ಖ್ಯಾತ ಹಿರಿಯ ಸಾಹಿತಿ ಡಾಕ್ಟರ್ ತಾ.ನಂ. ಕುಮಾರಸ್ವಾಮಿ ಅವರ ವಿರಚಿತ ಸಾಮ್ರಾಟ ಚೋಳರ ಐತಿಹಾಸಿಕ ಆರು ಕಾದಂಬರಿಗಳ ಲೋಕಾರ್ಪಣೆಗೊಳ್ಳುತ್ತಿವೆ. ದಿನಾಂಕ ಜನವರಿ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತೈದು, ಬುಧವಾರ ಬೆಳಗ್ಗೆ ಒಂಬತ್ತು ಗಂಟೆಗೆ ವಿಧಾತ ಶಾಲಾ ಆವರಣದಲ್ಲಿ ಕೃತಿಗಳನ್ನು ಲೋಕಾರ್ಪಣೆ ಮಾಡಲಾಗುತ್ತಿದೆ. ಆನೇಕಲ್ ತಾಲ್ಲೂಕಿನ ಕನ್ನಡ ಸಾಹಿತ್ಯ ಲೋಕದಲ್ಲಿ ಏಕಕಾಲದಲ್ಲಿ ಐತಿಹಾಸಿಕ ಮಹತ್ವದ ಆರು ಕಾದಂಬರಿಗಳು ಲೋಕಾರ್ಪಣೆಗೊಳ್ಳುತ್ತಿರುವುದು ಇದು ಇತಿಹಾಸದ ಮೈಲುಗಲ್ಲಾಗಿದೆ. ಹಿರಿಯ ಪತ್ರಕರ್ತರು, ಸಾಹಿತಿ, ವಾಗ್ಮಿ, ಕವಿ, ಕತೆಗಾರ, ವಿಮರ್ಶಕರು ಹಾಗೂ ಇತಿಹಾಸ ಸಂಶೋಧಕರೂ ಆಗಿರುವ ಹಿರಿಯ ಚೇತನ ತಾ.ನಂ. ಕುಮಾರಸ್ವಾಮಿ ಅವರು ಈ ನಾಡು ಕಂಡ ಹೆಮ್ಮೆಯ ಸರಸ್ವತಿ ಪುತ್ರರಾಗಿದ್ದಾರೆ. ಇವರು ಸಾಹಿತ್ಯದ ವಿವಿಧ ಪ್ರಕಾರಗಳಲ್ಲಿ ಹಲವಾರು ಇಪ್ಪತ್ತೈದಕ್ಕೂ ಹೆಚ್ಚು ಕೃತಿಗಳನ್ನು ರಚಿಸಿದ್ದು ಕನ್ನಡ ಸಾರಸ್ವತ ಲೋಕಕ್ಕೆ ತಮ್ಮದೇ ಅಮೂಲ್ಯ ಕೊಡುಗೆಯನ್ನು ನೀಡುವ ಮೂಲಕ ತಮ್ಮ ವಿಶಿಷ್ಟವಾದ ಬರಹದ ಮೂಲಕ ವಿಶೇಷವಾದ ಛಾಪು ಮೂಡಿಸಿದ್ದಾರೆ.
ಆನಂದ್ ಕುಮಾರಸ್ವಾಮಿ ಅವರು ಆನೇಕಲ್ ತಾಲೂಕಿಗೆ ತಮ್ಮದೇ ಆದಂಥ ಸಾಹಿತ್ಯ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ಕನ್ನಡ ಸಾಹಿತ್ಯ ಲೋಕದ ಚೇತನ. ಅವ್ರ ಮಗ ಆಗಿ ನೀವು ಆಗ ಮಾತಾಡೋದಕ್ಕಿಂತ ಹೆಚ್ಚಾಗಿ ಒಬ್ಬ ಸಹೃದಯಾಗಿ, ಸಾಹಿತ್ಯ ಆಸಕ್ತರಾಗಿ, ಸಾಹಿತ್ಯ ಓದುಗರಾಗಿ ತಾನು ಕುಮಾರಸ್ವಾಮಿ ಅವರಿಗೆ ಏನು ಅನ್ಸುತ್ತೆ?
ನೋಡಿ, ತಾ.ನಂ. ಕುಮಾರಸ್ವಾಮಿ ಅವರು ಸಾಹಿತ್ಯದ ಕೃಷಿ ಸಾವಿರದ ಒಂಬೈನೂರ ಎಪ್ಪತ್ತಾರಲ್ಲೇ ಕನ್ನಡ ಸಾಹಿತ್ಯ ಪರಿಷತ್ತಿನ ಮಾಜಿ ಜಿಲ್ಲಾಧ್ಯಕ್ಷರಾಗಿದ್ದರು ಸತತ ಹನ್ನೊಂದು ವರ್ಷಗಳ ಕಾಲ. ಅನಂತರ ಅವರು ಗ್ರಾಮಸುದ್ದಿ ಪತ್ರಿಕೆಯನ್ನ ಎಪ್ಪತ್ತಾರಲ್ಲಿ ಪ್ರಾರಂಭ ಮಾಡಿದ್ರು. ಸಾಹಿತ್ಯದ ವಿದ್ಯಾರ್ಥಿ ಅವರು, ಅಂದ್ರೆ ಎಂ ಎ ಜಾನಪದದಲ್ಲಿ ಎಂ ಎ ಸ್ನಾತಕೋತ್ತರ ಪದವಿ ಪಡೆದಂಥವ್ರು. ಆಗ್ಲೇ ನಾನು ಬರೀ ಸಾಹಿತಿಗಳ ಒಡನಾಟನೆ. ಉದಾಹರಣೆಗೆ ಅವರ ಗುರುಗಳೆಲ್ಲ ಲಂಕೇಶ್ ಇರ್ಬೋದು, ಸಾಶಿ ಮರಳೆ ಅವ್ರು ಇರ್ಬೋದು, ಅವ್ರು ಪಾಠ ಮಾಡಿದಂಥ ಗುರುಗಳೆಲ್ಲ ದೊಡ್ಡ ದೊಡ್ಡ ಮೇಧಾವಿಗಳು ಅವ್ರಿಗೆ ಪಾಠ ಮಾಡಿದ್ದಾರೆ ಬೆಂಗಳೂರು ಯೂನಿವರ್ಸಿಟಿಯಲ್ಲಿ. ಹಾಗೆ ಅವರ ಒಡನಾಟ ಕೂಡ ಸಾಹಿತ್ಯ ಪರಿಷತ್ನಲ್ಲಿದ್ದಾಗ ನಾವು ನೋಡಿದಾಗ, ಇತ್ತೀಚೆಗೆ ಮಂಡ್ಯ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷರಾದಂಥವ್ರು ಕೂಡ ಅವ್ರ ಗುರುಗಳೇ ಒಂದು ರೀತಿ. ಜನಪದ ಕಲಾ ಮಹೋತ್ಸವ ಮಾಡಿದಾಗ ಅವರೇ ಇಲ್ಲಿ ಜವಾಬ್ದಾರಿ ತಗೊಂಡಿದ್ರು ಆನೇಕಲ್ನಲ್ಲಿ. ಅಪ್ಪ ನಾಗರಾಜ್ ಅವರು ಇರ್ಬೋದು, ಎಲ್ಲ ಮೇರು ಕವಿಗಳು, ಸಾಹಿತಿಗಳು, ದಿಗ್ಗಜರ ಒಂದು ಸಂಪರ್ಕದಲ್ಲಿದ್ರು. ಅವರ ಒಂದು ಮಾರ್ಗದರ್ಶನದಲ್ಲಿ ಅವರು ಇವತ್ತು ದೊಡ್ಡ ಮಟ್ಟಕ್ಕೆ ಬೆಳೆದಿದ್ದಾರೆ. ಇದೊಂದು ದೊಡ್ಡ ಕಾರ್ಯಕ್ರಮ ಶಾಲೆ ಸಂದರ್ಭದಲ್ಲಿ, ಶಾಲೆಯ ಒಂದು ವಾರ್ಷಿಕೋತ್ಸವ ಸಂದರ್ಭದಲ್ಲಿ ನಾವು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಎಲ್ಲ ಪ್ರಮುಖರೆಲ್ಲ ಆಗಮಿಸ್ತಾ ಇದ್ದಾರೆ. ಈ ಪುಸ್ತಕ ಬಿಡುಗಡೆ, ಕೃತಿ ಲೋಕಾರ್ಪಣೆ ಮಾಡೋದಕ್ಕೆ ದೊಡ್ಡ ದೊಡ್ಡ ಮಹನೀಯರು ಬರ್ತಾ ಇದ್ದಾರೆ. ಬರಗೂರು ರಾಮಚಂದ್ರಪ್ಪ ಅವ್ರು ಇರ್ಬೋದು, ಆರ್ ವಿ ಎಸ್ ಸುಂದರಂ ಇರ್ಬೋದು, ಎಲ್ಲ ಪ್ರಮುಖರೆಲ್ಲ ಆಗಮಿಸ್ತಾ ಇದ್ದಾರೆ. ಈ ಪುಸ್ತಕ ಬಿಡುಗಡೆ, ಕೃತಿ ಲೋಕಾರ್ಪಣೆ ಮಾಡೋದಕ್ಕೆ ದೊಡ್ಡ ದೊಡ್ಡ ಮಹನೀಯರು ಬರ್ತಾ ಇದ್ದಾರೆ.
ರಾಷ್ಟ್ರಕವಿ ಜಿ ಎಸ್ ಶಿವರುದ್ರಪ್ಪ ಅವರ ಶಿಷ್ಯರಾಗಿ ಲಂಕೇಶ್, ಸಾಶಿಮರುಳಯ್ಯ, ಗೋರು ಚನ್ನಬಸಪ್ಪ, ಹಂಪನಾ ನಾಗರಾಜಯ್ಯ ಇನ್ನೂ ಮುಂತಾದ ದಿಗ್ಗಜ ಸಾಹಿತಿಗಳ ಒಡನಾಡಿಗಳಾಗಿದ್ದು, ಬೆಂಗಳೂರು ನಗರ ಜಿಲ್ಲೆ ಕನ್ನಡ ಸಾಹಿತ್ಯ ಪರಿಷತ್ತು ನ ಪ್ರಪ್ರಥಮ ಜಿಲ್ಲಾ ಅಧ್ಯಕ್ಷರಾಗಿ ಕನ್ನಡ ಸಾಹಿತ್ಯ ಲೋಕಕ್ಕೆ ಮರೆಯಲಾಗದ ಕೊಡುಗೆ ನೀಡಿರುವುದು ಇವರ ಹೆಗ್ಗಳಿಕೆಯಾಗಿದೆ.
ಹತ್ತಾರು ವರ್ಷಗಳ ತಪಸ್ಸು, ಹತ್ತಾರು ವರ್ಷಗಳ ಪರಿಶ್ರಮ, ಹತ್ತಾರು ವರ್ಷಗಳ ಅಧ್ಯಯನ ಈ ಆರು ಕಾದಂಬರಿಗಳ ಹಿಂದೆ ಇದೆ, ಅಡಗಿದೆ.
ನಮಸ್ಕಾರ ವೀಕ್ಷಕರೇ. ತಾ.ನಂ ಕುಮಾರಸ್ವಾಮಿ ಅವರು ಕೇವಲ ಆನೇಕಲ್ ತಾಲೂಕಿಗೆ ಸೀಮಿತವಾದಂತಹ ಸಾಹಿತಿಗಳಲ್ಲ. ಅವರ ಸಾಹಿತ್ಯ ಪ್ರತಿಭೆ, ಅಗಾಧ ಶಕ್ತಿ ಇಡೀ ನಾಡಿಗೆ ಸಲ್ಲುವಂಥದ್ದು. ಬೆಂಗಳೂರು ಜಿಲ್ಲಾ ಅಧ್ಯಕ್ಷರಾಗಿದ್ದ ಸಂದರ್ಭದಲ್ಲಿ ಆ ದಿನಗಳ ಮುಖ್ಯಮಂತ್ರಿಯಾಗಿದ್ದ ಗುಂಡೂರಾವ್ ಅವರನ್ನ ಕರೆಸಿ ಇಲ್ಲಿ ಅದ್ಭುತವಾದಂತಹ ಸಮ್ಮೇಳನವನ್ನು ಮಾಡಿದ್ದಾರೆ. ಜಾನಪದ ಮೇಳಗಳು, ಸಾಹಿತ್ಯ ಮೇಳಗಳು, ಅನೇಕ ದಿಗ್ಗಜರು, ನಾಡಿನಾದ್ಯಂತ ಇರ್ತಕ್ಕಂಥ ದೊಡ್ಡ ದೊಡ್ಡ ದಿಗ್ಗಜರನ್ನ ಕರೆಸಿ ಆನೇಕಲ್ ತಾಲೂಕಿಗೆ ಅವಿಸ್ಮರಣೀಯವಾದಂತಹ ಇತಿಹಾಸದ ಮೈಲಿಗಲ್ಲು ನಿರ್ಮಿಸಿದಂತಹ ಒಂದು ಸಾಹಿತ್ಯ ಸಮ್ಮೇಳನವನ್ನ ಮಾಡಿದ ಕೀರ್ತಿ ತಾ.ನಂ ಕುಮಾರಸ್ವಾಮಿ ಅವರಿಗೆ ಸಲ್ತದೆ. ಇಂಥ ಹಿರಿಯ ಚೇತನ ಎಂಬತ್ಮೂರು ಇಳಿಯ ವಯಸ್ಸಿನಲ್ಲೂ ಇಪ್ಪತ್ಮೂರು ಯುವಕರಂತೆ ಉತ್ಸಾಹಿಯಾಗಿ ಲವಲವಿಕೆಯಾಗಿ ಸಾಹಿತ್ಯದ ಪ್ರೀತಿಯನ್ನ ಇಟ್ಕೊಂಡು ಹೆಚ್ಚು ಹೆಚ್ಚು ಸಾಹಿತ್ಯ ಕೃಷಿಯಲ್ಲಿ ತೊಡಗಿಸಿಕೊಂಡು ಇಂದು ಆರು ಕಾದಂಬರಿಗಳನ್ನು ಲೋಕಾರ್ಪಣೆ ಮಾಡ್ತಾ ಇದ್ದಾರೆ. ಚೋಳರ ಐತಿಹಾಸಿಕ ಮಹತ್ವದ ಆರು ಸಂಪುಟಗಳನ್ನು ಒಳಗೊಂಡಂತಹ ಅದ್ಭುತವಾದಂತಹ ಆರು ಕೃತಿಗಳನ್ನು ಇಡೀ ಕನ್ನಡ ಸಾರಸ್ವತ ಲೋಕಕ್ಕೆ ಕೊಡ್ತಾ ಇರ್ತಕ್ಕಂಥದ್ದು ಬಹಳ ಹೆಮ್ಮೆ ಹಾಗೂ ಹರ್ಷವಾಗಿರ್ತದೆ. ಇಂತಹ ಹಿರಿಯ ಚೇತನಗಳ ಚೇತನಕ್ಕೆ ನಮ್ಮ ತಾಲೂಕಿನ ಸಾಹಿತ್ಯ ಅಭಿಮಾನಿಗಳ ಪರವಾಗಿ, ಸಹೃದಯರ ಪರವಾಗಿ, ಜೇನುಗೂಡು ಸಾಹಿತ್ಯ ಸಾಂಸ್ಕೃತಿಕ ವೇದಿಕೆ ಪರವಾಗಿ ಹೃದಯಪೂರ್ವಕ ಅಭಿನಂದನೆಗಳನ್ನು, ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ನಮಸ್ಕಾರ.
ಆನೇಕಲ್ ಸಾಹಿತ್ಯ ಚರಿತ್ರೆಯ ಇತಿಹಾಸದಲ್ಲಿ ಆರು ಗ್ರಂಥಗಳನ್ನ ಏಕಕಾಲಕ್ಕೆ ಐತಿಹಾಸಿಕ ಕಾದಂಬರಿಗಳನ್ನ ಪ್ರಕಟಿಸೋದು ಬಹಳ ಕಷ್ಟ. ಆದರೆ ನಾನು ಪಿ ಎಚ್ ಡಿ ಆದ ಮೇಲೆ ಕರ್ನಾಟಕದಲ್ಲಿ ಚೋಳರ ಕನ್ನಡ ಶಾಸನಗಳು ಅನ್ನುವ ಪಿ ಎಚ್ ಡಿಯನ್ನ ಮದ್ರಾಸ್ ವಿಶ್ವವಿದ್ಯಾಲಯದಿಂದ ಕನ್ನಡ ಅಧ್ಯಯನ ವಿಭಾಗದಲ್ಲಿ ಪರೀಕ್ಷೆ ಬರೆದು ರೆಗ್ಯುಲರ್ ವಿದ್ಯಾರ್ಥಿಯಾಗಿ ನಾಲ್ಕು ವರ್ಷ ಸತತ ಅಧ್ಯಯನದಲ್ಲಿ ತೊಡಗಿ ಬೆಟ್ಟಗುಡ್ಡಗಳು, ದೇವಸ್ಥಾನಗಳು, ಹಳ್ಳಕೊಳ್ಳಗಳು, ನೂರಾರು ಗ್ರಂಥಗಳು, ಹತ್ತಾರು ಯೂನಿವರ್ಸಿಟಿಗಳು ಮಾಡಿ ಲಕ್ಷಾಂತರ ರೂಪಾಯಿ ಹಣವನ್ನು ಅದ್ರ ಮೇಲೆ ವಿನಿಯೋಗ ಮಾಡಿ ಕೆಲಸ ಮಾಡದೆ, ಸೇವೆ ಮಾಡದೆ, ಅದನ್ನು ಗೌರವಿಸಿ ನನ್ನ ಗುರುಗಳು, ನನಗಿಬ್ಬರು ಗುರುಗಳು. ನನ್ನ ಚೆನ್ನೈ ಯೂನಿವರ್ಸಿಟಿ ಏನಿದೆ, ಚೆನ್ನೈ ಮದ್ರಾಸ್ ವಿಶ್ವವಿದ್ಯಾಲಯ ಕನ್ನಡ ವಿಭಾಗ ಏನಿದೆ, ಅದರ ಮುಖ್ಯಸ್ಥರು ಡಾಕ್ಟರ್ ತಮಿಳ್ ಸೆಲ್ವಿ ಅವರು. ಅವರು ನನಗೆ ಮಾರ್ಗದರ್ಶಕರು, ಗೈಡ್ ಗೈಡ್ ಅಂತೀವಿ ನಾವು ಅದನ್ನ. ತಮಿಳುನಾಡಿನಲ್ಲಿ ಅವರು ನನಗೆ ಮಾರ್ಗದರ್ಶನ ಕೊಟ್ಟರೆ, ಪರೋಕ್ಷವಾಗಿ ಮತ್ತು ಪ್ರತ್ಯಕ್ಷವಾಗಿ ನನ್ನ ಮತ್ತೊಬ್ಬ ಗುರು ಡಾಕ್ಟರ್ ಪಿ ವಿ ಕೃಷ್ಣಮೂರ್ತಿಯವರು ನನಗೆ ಮಾರ್ಗದರ್ಶನ ಮಾಡಿದರು. ಈ ಇತಿಹಾಸವನ್ನ ನಾನು ಅಧ್ಯಯನ ಮಾಡಲಿಕ್ಕೆ ಅವರು ತುಂಬಾ ಪರಿಶ್ರಮ ನನ್ನ ಮೇಲೆ ಹಾಕಿದ್ರು. ನಾನು ಅವರಿಗೆ ಅವಿಧೇಯ ಆಗದೆ ಒಬ್ಬ ವಿದ್ಯಾರ್ಥಿಯಾಗಿ, ವಿಧೇಯ ವಿದ್ಯಾರ್ಥಿಯಾಗಿ ನಾನು ಕೆಲಸ ಮಾಡಿದೆ. ಪಿ ಎಚ್ ಡಿ ಸಿಕ್ತು.
ಆನೇಕಲ್ ತಾಲೂಕಿನ ಶಿಕ್ಷಣ ಕ್ಷೇತ್ರ ಮತ್ತು ಸಾಹಿತ್ಯ ಕ್ಷೇತ್ರದ ಕಣ್ಮಣಿ ತಾ.ನಂ. ಕುಮಾರಸ್ವಾಮಿ. ಅವರ ಹುಟ್ಟೂರು ತುಮಕೂರು ತಾಲೂಕು ಮೂಗನ ತಾವರೆಕೆರೆ. ಅವರ ತಂದೆ ನಂಜೇಗೌಡ. ಬಾಲ್ಯದಲ್ಲೇ ತಾಯಿಯನ್ನು ಕಳ್ಕೊಳ್ತಾರೆ ಅವರು. ಬಾಲ್ಯದಲ್ಲಿ ಅವರು ಅಜ್ಜಿ ಆಶ್ರಯದಲ್ಲಿ ಬೆಳೀತಾರೆ. ಬಹಳ ಕಷ್ಟ ಬಿದ್ದು ವಿದ್ಯೆಯನ್ನು ಸಂಪಾದಿಸ್ತಾರೆ. ಓದಿ ದೊಡ್ಡವರಾಗ್ತಾರೆ. ಅವರ ಜೀವನದ ಸಂದೇಶವೇ ಓದಿ ದೊಡ್ಡವನಾಗು ಅನ್ನುವುದು ಅವರ ಜೀವನದ ಸಂದೇಶ. ಅವರಿಗೆ ಓದಿನ ಹಸಿವು ಎಷ್ಟು ದೊಡ್ಡದಿರುತ್ತೆ ಅಂತೇಳಂತ ಅಂದರೆ, ಈ ಇಳಿ ವಯಸ್ಸಿನಲ್ಲೂ ಅವರು ಚೋಳರ ಶಾಸನಗಳನ್ನು ಅಧ್ಯಯನ ಮಾಡಿ ಡಾಕ್ಟರೇಟ್ ಪದವಿಯನ್ನು ಪಡ್ಕೊಂಡಿದ್ದಾರೆ. ಈ ಎಲ್ಲ ಅವರ ಸಾಧನೆಗಳ ಹಿಂದೆ ಅವರ ಧರ್ಮಪತ್ನಿ ಶ್ರೀಮತಿ ಗಂಗಮ್ಮ ಕುಮಾರಸ್ವಾಮಿ ಇರೋದಂತೂ ಸತ್ಯ. ಅವರ ಎಲ್ಲ ಯಶಸ್ಸು ಅವರಿಗೆ ಸಲ್ತಕ್ಕಂಥದ್ದು ಅಂಥೇಳಿ ನಾನು ಭಾವಿಸ್ತೇನೆ. ಪ್ರಸ್ತುತ ಅವರು ಚೋಳರ ಕಾಲದ ಮಾಹಿತಿ ಇರುವಂತಹ ಆರು ಐತಿಹಾಸಿಕ ಕಾದಂಬರಿಗಳನ್ನು ಬರೆದು ಅದನ್ನು ಪ್ರಕಟ ಮಾಡಿ ಈಗ ಲೋಕಾರ್ಪಣೆ ಮಾಡ್ತಾ ಇದ್ದಾರೆ. ಅವರಿಗೆ ಯಶಸ್ಸು ಸಿಗಲಿ, ಕುಮಾರಸ್ವಾಮಿ ದಂಪತಿಗಳು ನೂರು ಕಾಲ ಬದುಕಲಿ ಅಂಥೇಳಿ ನಾನು ಆಶಿಸ್ತೇನೆ. ನಮಸ್ತೆ.
ಆದ್ರೆ ನನಗೊಂದು ಅನುಮಾನ ಇತ್ತು, ಇದು ಸಂಶೋಧಕರಿಗೆ ಅರ್ಥ ಆಗ್ತದೆ, ಇದು ಅಧ್ಯಯನ ಮಾಡುವವರಿಗೆ ಉಪಯೋಗಕ್ಕೆ ಬರ್ತದೆ, ಸಾಮಾನ್ಯ ಜನರಿಗೆ ಓದ್ಲಿಕ್ಕೆ ಅರ್ಥ ಮಾಡ್ಕೊಳ್ಳಿಕ್ಕೆ ಯಾವುದೇ ಆಗ್ಬೋದು, ಇತಿಹಾಸ ಆಗ್ಬೋದು, ಐತಿಹ್ಯ ಆಗ್ಬೋದು, ಪುರಾಣ ಆಗ್ಬೋದು, ಪುಣ್ಯಕಥೆ ಆಗ್ಬೋದು, ಸಾಮಾಜಿಕ ಆಗ್ಬೋದು, ಯಾವುದೇ ಪ್ರಕಾರದ ಗ್ರಂಥಗಳಾಗ್ಲಿ ಸಾಮಾನ್ಯ ವರ್ಗದ ಓದುಗನಿಗೆ ಅರ್ಥ ಆಗ್ಬೇಕು. ಅದು ನನ್ನ ಗುರಿಯಾಗಿತ್ತು.
ಇಂತಹ ಹಿರಿಯ ಚೇತನ ಎಂಬತ್ಮೂರು ಇಳಿಯ ವಯಸ್ಸಿನಲ್ಲಿ ಮೂರು ಸಾವಿರ ಪುಟಗಳ ಐತಿಹಾಸಿಕ ಮಹತ್ವದ ಒಟ್ಟು ಆರು ಕಾದಂಬರಿಗಳನ್ನು ರಚಿಸಿರುವುದು ನಿಜಕ್ಕೂ ಶ್ಲಾಘನೀಯ ಹಾಗೂ ಕನ್ನಡ ಹಿರಿಮೆಗೆ ಸಾಕ್ಷಿಯಾಗಿದೆ. ಇಂತಹ ಮಹತ್ವದ ಕೃತಿಗಳನ್ನು ಲೋಕಾರ್ಪಣೆ ಮಾಡಲು ಹಿರಿಯ ಹೆಸರಾಂತ ಸಾಹಿತಿಗಳು, ವಿಮರ್ಶಕರಾದ ಬರಗೂರು ರಾಮಚಂದ್ರಪ್ಪ, ಕುವೆಂಪು ಕನ್ನಡ ಅಧ್ಯಯನ ಸಂಸ್ಥೆಯ ಮಾಜಿ ನಿರ್ದೇಶಕರು ಮೈಸೂರು ಡಾಕ್ಟರ್ ಅಡ್ಯಸ್ ಸುಂದರಂ, ಕರ್ನಾಟಕ ಲೇಖಕಿಯರ ಸಂಘದ ಅಧ್ಯಕ್ಷರಾದ ಡಾಕ್ಟರ್ ಎಚ್ ಎಲ್ ಪುಷ್ಪಾ, ಕನ್ನಡ ವಿಭಾಗ ಮದ್ರಾಸು ವಿಶ್ವವಿದ್ಯಾಲಯದ ಮುಖ್ಯಸ್ಥರಾದ ಪ್ರೊಫೆಸರ್ ತಮಿಳ್ಸೆಲ್ವಿ, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ಡಾಕ್ಟರ್ ಪುರುಷೋತ್ತಮ ಬಿಳಿಮಲೆ ಸೇರಿದಂತೆ ಇನ್ನೂ ಅನೇಕ ಹೆಸರಾಂತ ಸಾಹಿತಿಗಳು ಭಾಗವಹಿಸಿ ಕೃತಿಗಳನ್ನು ಲೋಕಾರ್ಪಣೆಗೊಳಿಸಿ ಮಾತನಾಡಲಿದ್ದಾರೆ. ಇಂತಹ ಸುಂದರ ಹಾಗೂ ಸುವರ್ಣಾಕ್ಷರದ ಸಾರಸ್ವತ ಲೋಕದ ಕಾರ್ಯಕ್ರಮದಲ್ಲಿ ಸಾಕ್ಷಿಯಾಗಲು ಆನೇಕಲ್ ತಾಲ್ಲೂಕಿನ ಕವಿಗಳು, ಅಲ್ಪವಿರಾಮ ಸಾಹಿತ್ಯ ಅಭಿಮಾನಿಗಳು, ಯುವ ಬರಹಗಾರರು, ಸಹೃದಯರು, ಪತ್ರಕರ್ತರು ನೂರಾರು ಸಂಖ್ಯೆಯಲ್ಲಿ ಭಾಗವಹಿಸುತ್ತಿದ್ದಾರೆ.
ಇಂತಹ ಸಂದರ್ಭದಲ್ಲಿ ಹಿರಿಯ ಸಾಹಿತ್ಯ ಚೇತನ ಡಾಕ್ಟರ್ ತಾ.ನಂ. ಕುಮಾರಸ್ವಾಮಿಗೆ ಚಂದಾಪುರದ ಜೇನುಗೂಡು ಸಾಹಿತ್ಯ ವೇದಿಕೆ ಅಧ್ಯಕ್ಷರಾದ ತಾಸಿತಿಮ್ಮಯ್ಯ, ಸಂಸ್ಥಾಪಕ ಕಾರ್ಯದರ್ಶಿ ಜೇನುಗೂಡು ಮಹೇಶ್ ಓಗಿನಹಳ್ಳಿ, ಉಪಾಧ್ಯಕ್ಷ ಬಿವಿ ಅರಳಪ್ಪನವರ್, ಹಿರಿಯ ಪತ್ರಕರ್ತ ಕೆ ಶಿವಣ್ಣ, ರವಿಶಾಸ್ತ್ರಿ ಇನ್ನೂ ಮುಂತಾದವರು ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ.
ಉದಾಹರಣೆಗೆ ನಮ್ಮ ಎಚ್ ನರಸಿಂಹಯ್ಯನವರು, ಪತ್ತೆದಾರಿ ಕಾದಂಬರಿ ನರಸಿಂಹಯ್ಯನವರು ನನ್ನ ಗುರು. ನಾನು ಓದೋವಾಗ, ಹೈಸ್ಕೂಲ್ ಓದೋವಾಗ ಅವ್ರ ಪುಸ್ತಕ ಅಂದ್ರೆ ಕದ್ದು ಓದ್ತಾ ಇದ್ರು ಅವೆಲ್ಲ. ಪುಸ್ತಕದೊಳಗಡೆ ಅವ್ರ ಪುಸ್ತಕ ಇಟ್ಕೊಂಡು ಓದ್ತಾ ಇದ್ವು, ತರಗತಿ ನಡೆಯುವಾಗಲೇ ಓದ್ತಾ ಇದ್ವು. ಅದೇ ರೀತಿ ನಮ್ಮ ಕೊಟ್ಟಿ ಶ್ರೀನಿವಾಸರಾಯರ್ದು, ತರಾ ಸುಬ್ಬರಾಯರ್ದು, ಏನೋ ಅದ್ಭುತ ಚಿತ್ರದುರ್ಗದ ಇತಿಹಾಸ ಅದು. ವಿಜಯೋತ್ಸವ, ಕಂಬನಿಯ ಕೊಯ್ಲು, ರಕ್ತರಾತ್ರಿ, ಓಹೋ, ಆ ಹಿಡಿದ್ರೆ ಪುಸ್ತಕ ಬಿಡಕ್ ಆಗ್ತಾ ಇರಲ್ಲ. ಅನಾ ಕೃಷ್ಣರಾಯರು, ಬೆಂಗಳೂರು ಇತಿಹಾಸ ಬರೆದಂತ ಪುಣ್ಯಾತ್ಮರವರೆಲ್ಲ. ಇವರ ದಾರಿಯಲ್ಲಿ ಏನಾದ್ರೂ ಒಂದು ಸಾಧನೆ ಮಾಡಬೇಕು, ಕೆಲಸ ಮಾಡಬೇಕು ಅಂತ ನನ್ನ ಮನಸ್ಸಲ್ಲಿ ಬರ್ತಾನೆ ಇತ್ತು. ಒಂದು ಆರು ತಿಂಗಳು ನಾನು ಅಂತರ್ಮುಖಿಯಾದೆ. ಹೇಗ್ ಮಾಡಿದ್ರೆ ಇದು ಆಗುತ್ತೆ? ನನಗೆ ತಮಿಳ್ ಬರೋದಿಲ್ಲ. ಚೋಳರ ಇತಿಹಾಸ ಲಭ್ಯ ಆಗೋದೆಲ್ಲ ತಮಿಳ್ ಗ್ರಂಥಗಳಲ್ಲಿ, ತಮಿಳ್ ಭಾಷೆಯಲ್ಲಿ. ಸಾವಿರಾರು ಜನ ಕೆಲಸ ಮಾಡಿದ್ದಾರೆ ಚೋಳರ ಬಗ್ಗೆ, ಒಬ್ಬಿಬ್ಬರಲ್ಲ. ಯೂನಿವರ್ಸಿಟಿಗಳಲ್ಲಿ ಮಾಡಿದ್ದಾರೆ, ಸಾಮಾನ್ಯ ಜನರು ಮಾಡಿದ್ದಾರೆ. ಸಾವಿರದ ಇನ್ನೂರು ವರ್ಷದ ಇತಿಹಾಸ ಇದು. ಕ್ರಿಸ್ತ ಶಕ ಒಂಬೈನೂರ ಎಂಬತ್ತೈದರಿಂದ ನಮಗೆ ಲಭ್ಯ. ಅದಕ್ಕೆ ಮೊದಲ ಸಂಗಮ್ ಸಾಹಿತ್ಯ ಕ್ರಿಸ್ತ ಪೂರ್ವ ಮುನ್ನೂರ ಇಪ್ಪತ್ತು, ಅಶೋಕನ ಕಾಲದಲ್ಲಿ ಚೋಳರ ಶಾಸನಗಳು ಸಿಕ್ಕಿವೆ ಕ್ರಿಸ್ತ ಶಕ ಮುನ್ನೂರ ಇಪ್ಪತ್ತೈದು. ಹೀಗೆ ದೊಡ್ಡ ಇತಿಹಾಸ ಇರೋ ಈ ಸಾಮ್ರಾಜ್ಯ, ಈ ಸಾಮ್ರಾಟರನ್ನು ಕುರಿತು ಸಾವಿರಾರು ಜನ ಕೆಲಸ ಮಾಡಿದ್ದಾರೆ. ಅದೆಲ್ಲ ತಮಿಳಿನಲ್ಲಿದೆ, ಇಂಗ್ಲಿಷಲ್ಲಿದೆ, ಕನ್ನಡದಲ್ಲಿ ಎಲ್ಲೂ ಇಲ್ಲ. ಕಾರಣ ಏನು ಅಂದ್ರೆ, ಚೋಳರು ಹೊರಗಿನವರು, ಕರ್ನಾಟಕದವರಲ್ಲ. ಅವರು ಕರ್ನಾಟಕದ ಮೇಲೆ ದಾಳಿ ಎತ್ತಿ ಇಲ್ಲಿ ಬಂದು ಇಲ್ಲಿ ಹೆದರಿಸಿ ಗಂಗರನ್ನು ಓಡಿಸಿ ಹೊಯ್ಸಳರ ಮೇಲೆ ಯುದ್ಧ ಮಾಡಿ ಪ್ರತಿಷ್ಠಾಪನೆ ಮಾಡಿದ್ರಲ್ಲ ಸಾಮ್ರಾಜ್ಯ. ಹಾಗಾಗಿ ಆವೇಶ, ಕೋಪ, ನೋವು, ದುಃಖ ಎಲ್ಲ ಇತ್ತು ಇಲ್ಲಿನ ರಾಜಮನೆತನಗಳಿಗೆ. ಆದ್ರಿಂದ ಅವ್ರ ಇತಿಹಾಸವನ್ನ ಮರೆಮಾಚಿದ್ರು. ಬೇ ಮುಂದೆ ಬಂದವರಂತೂ ಮುಂದೆ ಬಂದವರಂತೂ ಅದನ್ನ ನೋಡ್ಲೇ ಇಲ್ಲ. ಏನೋ ಹೊರಗೇನಲ್ವ ನಮ್ಗೆ ಯಾಕೆ ಅಂತ. ಇದು ನನಗನ್ನಿಸ್ತು, ಎಲ್ಲರೂ ಗಂಗರ ಬಗ್ಗೆ ಕೆಲಸ ಮಾಡಿದ್ದಾರೆ, ಹೊಯ್ಸಳರ ಬಗ್ಗೆ ಕೆಲಸ ಮಾಡಿದ್ದಾರೆ, ರಾಷ್ಟ್ರಕೂಟರ ಬಗ್ಗೆ, ಚಾಳುಕ್ಯರ ಬಗ್ಗೆ, ಗಂಗರ ಬಗ್ಗೆ, ಕದಂಬರ ಬಗ್ಗೆ. ಅಯ್ಯೋ, ಎಲ್ಲ ರಾಜಮನೆತನಗಳು ಕರ್ನಾಟಕದಲ್ಲಿ ಎಷ್ಟು, ಒಂದು ಹದಿನೈದು ರಾಜಮನೆತನ, ವೈದುಮರು, ಚೇರರು, ರಾಷ್ಟ್ರಕೂಟರು, ಕಳಭ್ರರು, ಹೀಗೆ ಎಲ್ಲ ರಾಜಮನೆತನಗಳನ್ನು ಕುರಿತು ಅಧ್ಯಯನ ನಡೆದಿದೆ. ಚೋಳರ ಬಗ್ಗೆ ಯಾರು ಮಾಡಲಿಲ್ಲ, ಅಥವಾ ಮಾಡುವ ಸಣ್ಣ ಸಣ್ಣ ಪ್ರಯತ್ನಗಳು ಅಲ್ಲಲ್ಲಿ ನಡೆದಿವೆ. ಉದಾಹರಣೆಗೆ ಮೈಸೂರು ಯೂನಿವರ್ಸಿಟಿ, ಧಾರವಾಡ ಯೂನಿವರ್ಸಿಟಿ, ಅಲ್ಲಿರುವಂತಹ ಅನೇಕ ಪ್ರತಿಭಾವಂತರು, ಸನ್ಮಾನ್ಯ ಎಂ ಎಂ ಕಲಬುರ್ಗಿಯವರು, ಹಿರೇಮಠರು, ಆಮೇಲೆ ಕುಪ್ಪರಾಮ್ ಅವರು, ಈ ಕಡೆ ಮೈಸೂರು ಯೂನಿವರ್ಸಿಟಿಯಲ್ಲಿ ಕೆಲವು ಮಹನೀಯರು, ದಾಖಲೆಗಳಿವೆ ಅಲ್ಲಲ್ಲಿ. ಆದರೆ ಸಮಗ್ರ ಚೋಳರ ಇತಿಹಾಸ ಎಲ್ಲೂ ಸಿಗೋದಿಲ್ಲ. ಆ ಶಾಸನಗಳು ಇನ್ನೂರ ನಲವತ್ತಾರು ಶಾಸನ ನಾನು ಅಧ್ಯಯನಕ್ಕೆ ಒಳಪಡಿಸ್ದೆ. ಯಾಕೆಂದ್ರೆ ಕ್ರಿಸ್ತಶಕ ಒಂಬೈನೂರ ಎಂಬತ್ನಾಲ್ಕರಿಂದ ಒಂದು ಸಾವಿರದ ನೂರ ಹದಿನಾರಕ್ಕೆ ಇವರು ಬಿಟ್ಬಿಡ್ತಾರೆ, ಕರ್ನಾಟಕವನ್ನ ಬಿಟ್ಟು ಹೊರಟೋಗ್ತಾರೆ ವಾಪಸ್ಸು. ಅಲ್ಲಿಯವರೆಗೆ ನಾನು ಒಂದು ಚೌಕಟ್ಟು ಹಾಕೊಂಡೆ. ಇನ್ನೂರ ನಲವತ್ತಾರು ಶಾಸನಗಳನ್ನ ಅಧ್ಯಯನಕ್ಕೊಳಪಡಿಸ್ದೆ. ಅದರಲ್ಲಿ ಅಪ್ಪಟ ಎಪ್ಪತ್ನಾಲ್ಕು ಕನ್ನಡ ಶಾಸನಗಳು ಸಿಕ್ಕಿದ್ವು. ಇನ್ನೂರ ನಲವತ್ನಾಲ್ಕರಲ್ಲಿ ಉಳಿದವೆಲ್ಲ ತಮಿಳು, ನನಗೆ ತಮಿಳೇ ಬರೋಲ್ಲ. ಹಾಗೆ ಈ ಈ ಕೃತಿಗಳ ಅಧ್ಯಯನದಲ್ಲೂ ನನಗೆ ತೊಡಕಾದದ್ದು ಈ ಸಮಸ್ಯೆನೆ, ತಮಿಳು ಬರದೇ ಇರೋದು. ಆಗ ನಾನು ಚೆನ್ನೈನಲ್ಲಿ ನನಗೆ ಒಂದು ನೆನಪು ಬಂತು. ಬಹುದೊಡ್ಡ ಸಾಂಸ್ಕೃತಿಕ ಲೋಕದ ಒಂದು ದಿಗ್ಗಜ ಕಲ್ಕಿ ಕೃಷ್ಣಮೂರ್ತಿ ಅಂತ. ರಾಜಗೋಪಾಲಾಚಾರ್ಯವರು ಮುಖ್ಯಮಂತ್ರಿ ಆಗಿದ್ದಾಗ ಅವರು ಆ ಸಮಕಾಲೀನರು ಕಲ್ಕಿನ ಪತ್ರಿಕೆಯನ್ನ ನಡೆಸ್ತಾ ಇದ್ರು. ಇಬ್ರು ಗೆಳೆಯರು, ಆಪ್ತ ಗೆಳೆಯರು. ಸಿ ರಾಜಗೋಪಾಲಾಚಾರ್ಯವರು, ಕಲ್ಕಿ ಕೃಷ್ಣಮೂರ್ತಿಯವರು ಆಪ್ತ ಗೆಳೆಯರು. ಅವರ ಕೃತಿಗಳಿಗೆ ರಾಜಗೋಪಾಲಾಚಾರ್ಯವರೇ ಬರೆದಿದ್ದಾರೆ ಮುನ್ನುಡಿಯನ್ನ. ಏನಂತ ಬರೆದಿದ್ದಾರೆ ಅಂದ್ರೆ, ಇಷ್ಟು ಕಷ್ಟ ಬಿದ್ದು ಕಲ್ಕಿ ಕೃಷ್ಣಮೂರ್ತಿಯವರು ಗ್ರಂಥ ಏನೋ ಮಾಡಿದ್ದಾರೆ ಚೋಳರ ಬಗ್ಗೆ, ಆದ್ರೆ ಇದನ್ನ ದಯವಿಟ್ಟು ಸಾರ್ವಜನಿಕರು ಕೊಂಡೋದಿ ಕಡಿಮೆ ಪುಸ್ತಕಕ್ಕೆ ಸರ್ಕಾರ ಬೆಂಬಲ ಕೊಡ್ತದೆ ಅಂತ ಹೇಳಿ ಅವತ್ತೇ ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ, ಇನ್ನು ಸ್ವಾತಂತ್ರ್ಯನೇ ಬಂದಿರಲಿಲ್ಲ, ಆಗ ಕಲ್ಕಿಯವರು ಶುರು ಮಾಡಿದ್ದಿದ್ದು. ಹೀಗೆ ಅವತ್ತೇ ರಾಜಗೋಪಾಲಾಚಾರ್ಯವರು ಈ ಒಂದು ಬರಹಗಾರರ ಸಂಕಷ್ಟಗಳನ್ನ ಮತ್ತು ಕಲ್ಕಿ ಕೃಷ್ಣಮೂರ್ತಿಯವರ ಪ್ರತಿಭೆಯನ್ನ ಎತ್ತಿ ಎತ್ತಿ ಹಿಡಿದಿರೋದನ್ನ ನಾನು ಗಮನಿಸಿದೆ. ತಮಿಳ್ ಪಲ್ಲವರು ಅಂದ್ರೆ ಇವತ್ತು ನೀವು ನೋಡ್ತಿರಲ್ಲ, ಯಾವ ಹಡಗುಗಳನ್ನ ನಾವು ಕಣ್ಣಾರ ಕಾಣ್ತೀವೋ ಇವತ್ತಿನ ಆಧುನಿಕ ಹಡಗುಗಳು, ಆ ಕಾಲದಲ್ಲಿ ಸಾವಿರದ ಐನೂರು ವರ್ಷ, ಸಾವಿರದ ಮುನ್ನೂರು ವರ್ಷ, ಸಾವಿರದ ಇನ್ನೂರು ವರ್ಷದಲ್ಲಿ ಹಡಗು ಕಟ್ಟಿದ್ದವರು ಪಲ್ಲವರು. ಯಾವಾಗ ಹಡಗು ಕಟ್ಟಿದ್ರೋ ದೇಶ ವಿದೇಶಗಳಿಂದ ಅವರಿಗೆ ಹಣ ಬರ್ತಾ ಇತ್ತು, ಹಣವನ್ನ ರಾಜಕಾರಣದಲ್ಲಿ ತೊಡಗಿಸಿದ್ರು. ಆದ್ರಿಂದ ರಾಜಾಡಳಿತವೂ ಅವ್ರ ಕೈಯಲ್ಲೇ ಇತ್ತು. ಆಗ ಈ ಚೋಳರು ಸಾಮಂತರಾಗಿದ್ದವರು ಕ್ರಮೇಣ ಇವರ ಸಾಹಸ, ಇವರ ಯುದ್ಧ ಪ್ರಿಯತೆ, ಇವರ ಒಂದು ಧೈರ್ಯ, ಇವರ ಒಂದು ವೀರ್ಯ ಇವೆಲ್ಲ ಬಳಸಿ ಇವರು ಪಲ್ಲವರನ್ನ ಸೋಲಿಸಿದ್ರು, ಅಧಿಕಾರಕ್ಕೆ ಬಂದ್ರು. ಕನ್ನಡದಲ್ಲಿ ಎಲ್ಲಿಯಾದ್ರೂ ಏನಾದ್ರೂ ಇದೆಯಾ ಅಂತ ಅಂದಾಗ ಪದ್ಮಿನಿ ಶ್ರೀನಿವಾಸ್ ಅನ್ನೋರ್ದು ಸಿಕ್ತು ನನಗೆ, ಬೆಂಗಳೂರಲ್ಲೇ ನನಗೆ ಸಿಕ್ತು. ಇದೆಲ್ಲ ಗಮನದಲ್ಲಿ ಇಟ್ಕೊಂಡೆ. ಮತ್ತೆ ತಮಿಳಿನ ಗ್ರಂಥಗಳನ್ನ ಅಧ್ಯಯನ ಮಾಡ್ಲಿಕ್ಕೆ ಒಬ್ಬ ವ್ಯಕ್ತಿಯನ್ನ ನೇಮಕ ಮಾಡಿಕೊಂಡು ಅನುಮಾನ ಬಂದಾಗೆಲ್ಲ, ಯಾಕೆಂದ್ರೆ ಇದು ಇತಿಹಾಸಕ್ಕೆ ಸಂಬಂಧಪಟ್ಟ ಕಾದಂಬರಿ, ಕಾದಂಬರಿಯನ್ನ ಬರೀಬಹುದು ಯಾರ ಪ್ರಕಾರ ನಾನು ಬರೆದಿದ್ದೀನಿ, ಆದ್ರೆ ಅದು ಕೇವಲ ಭಾವನೆಗಳ ವಿಚಾರ, ಅದು ಭಾವನೆಗಳಿಗೆ ಸಂಬಂಧಪಟ್ಟದ್ದು ಕಾದಂಬರಿ. ಇದಾಗಲ್ಲ, ಡಾಟಾ ಬೇಕು, ಘಟನೆಗಳು, ಘಟನೆಗಳಿಗೆ ಸಮಯ, ಅದಕ್ಕೆ ತಕ್ಕಂತ ಕಾಲ, ಕಾಲಘಟ್ಟಗಳು ಇವೆಲ್ಲ ಬೇಕಾಗ್ತದೆ. ಇದನ್ನ ನಾನು ಮನಸ್ಸಲ್ಲಿ ಇಟ್ಕೊಂಡು ಶುರು ಮಾಡಿದಾಗ ತುಂಬಾ ಕಷ್ಟಕ್ಕೆ ಸಿಕ್ಕಿದೆ. ನಾನು ಒಂದೊಂದನ್ನೂ ಪರೀಕ್ಷೆಗೊಳಪಡಿಸಿದೆ. ಕಾಲಘಟ್ಟಕ್ಕೆ ತಕ್ಕಂತ ಕೃತಿಗಳನ್ನ, ಕೃತಿಗಳಲ್ಲಿ ಬರುವಂತಹ ರಾಜಮನೆತನಗಳನ್ನ, ವಂಶಾವಳಿಯನ್ನ ಒಂದೊಂದಕ್ಕೂ ಖಚಿತಪಡಿಸಿ ಖಚಿತಪಡಿಸ್ಕೊಂಡು ಮುಂದಕ್ಕೆ ಬರ್ತಾ ಬಂದೆ. ಆದ್ರೆ ಗ್ರಂಥದ ರಾಶಿ ಬೆಳೀತಾ ಹೋಯ್ತು. ನಿಮ್ಗೆ ಆಶ್ಚರ್ಯ ಆಗ್ತದೆ ಪ್ರೇಕ್ಷಕರೇ, ಒಂಬತ್ತು ಸಾವಿರ ಎ ಫೋರ್ ಆಕಾರದ ಒಂಬತ್ತು ಸಾವಿರ ಪುಟಗಳು ನನ್ನ ಕೈಬರಹದಲ್ಲಾಗಿರೋದು. ಸ್ವಲ್ಪ ಅಕ್ಷರ ದಪ್ಪ ನನ್ನ ಕೈಯಲ್ಲಿ, ಆದ್ರೆ ಒಂಬತ್ತು ಸಾವಿರ ಪುಟಗಳನ್ನ ನಾನು ಬರ್ದಿದ್ದೀನಿ ಅಂದ್ರೆ ತಾವು ಯೋಚನೆ ಮಾಡಬಹುದು.
ಈ ಒಂಬತ್ತು ಸಾವಿರ ಈ ಕೈಬರಹದ ಪುಟಗಳು ಡಿ ಟಿ ಪಿ ಇಳಿಸಿದಾಗ, A four D T P ಇಳಿಸಿದಾಗ ಅದು ಮೂರು ಸಾವಿರ ಮುದ್ರಿತ ಪ್ರತಿಗಳಾದವು. ಆರು ಸಂಪುಟಗಳು ಮುದ್ರ ಮುದ್ರಣ ಆಗ್ಬೇಕಾಯ್ತು. ಮುದ್ರಣ ವೆಚ್ಚನೇ ಆರು ಲಕ್ಷ ಕೊಟ್ಟಾಯ್ತು. ಯಾಕಂದ್ರೆ ಒಳ್ಳೆ ಪೇಪರ್, ಒಳ್ಳೆ ಮುದ್ರಣ ಎಲ್ಲ ಮಾಡ್ಬೇಕಾದ್ರೆ ಸ್ವಲ್ಪ ಖರ್ಚು ಬರ್ತದೆ. ಇದೆಲ್ಲ ನಾನು ಹೇಗೆ ನಿಗ್ರಹಿಸೋದು ಅಂತ ಹೊರಟಾಗ ನನ್ನ ಇಡೀ ಕುಟುಂಬ ನನ್ನ ಬೆನ್ನೆಲುಬಾಗಿ ನಿಂತ್ಕೊಂಡ್ರು. ನನ್ನ ಮಕ್ಕಳು, ನನ್ನ ಸೊಸೆದಿರು, ನನ್ನ ಮನೆಯವರು, ಧರ್ಮಪತ್ನಿ ಎಲ್ಲ ನಾವಿದ್ದೀವಿ, ನೀವು ನಿಮ್ಮ ಮುಂದುವರಿಸಿ, ನಿಮ್ಮ ಚಟುವಟಿಕೆ ಬರಹವನ್ನು ಮುಂದುವರಿಸಿ, ನಿಮ್ಮ ಸಾಹಿತ್ಯ ಸೇವೆ ನಡೆಯಲಿ ಅಂತೇಳಿ ನನಗೆ ಧೈರ್ಯ ತುಂಬಿ ಕಾಲ ಕಾಲಕ್ಕೆ ನನಗೆ ಹಣ ಮತ್ತೆ ಏನೇನು ಬೇಕೋ ಎಲ್ಲ ಬೆಂಬಲವನ್ನ ಕೊಟ್ಟರು. ಭಾಷೆ ಸರಳವಾಗಿರ್ಬೇಕು, ಕ್ಲಿಷ್ಟ ಇರಬಾರ್ದು, ವಿಚಾರ ಹೃದಯಕ್ಕೆ ಮುಟ್ಟಬೇಕು, ಓದ್ಕೊಂಡು ಹೋಗೋರಿಗೆ ಆಸಕ್ತಿ ಇರಬೇಕು. ಯಾಕೆಂದ್ರೆ ಇದರಲ್ಲಿ ಪ್ರೀತಿ, ಪ್ರೇಮ, ಪ್ರಣಯ, ಯುದ್ಧ ಎಲ್ಲ ನವ ನವರಸಗಳು ಈ ಗ್ರಂಥಗಳು ಈ ಗ್ರಂಥಗಳಲ್ಲಿ ಬರ್ತವೆ. ಇದಕ್ಕೆ ಆರು ಹೆಸರು ನೋಡಿ. ಮೊದಲನೇದು ಸುನಾಮಿ. ಸುನಾಮಿ ಅಂದ್ರೆ ಎಲ್ಲ ಕೇಳಿದಿರ, ಸಮುದ್ರದಲ್ಲಿ ಉತ್ಪತ್ತಿ ಆಗೋದಿದ್ದು. ಬರೀ ಸಮುದ್ರದಲ್ಲೇ ಇದ್ರೆ ನಮ್ಗೆ ಸಮಸ್ಯೆ ಆಗ್ತಾ ಇರಲಿಲ್ಲ. ಸಮುದ್ರದ ನೆರೆಹೊರೆಯಲ್ಲಿದ್ದಂತಹ ನಾಗರಿಕತೆಯನ್ನ ಇದು ಮುಟ್ತು. ನಾಗರಿಕರನ್ನ ಹಾಳು, ಎಷ್ಟೋ ಲಕ್ಷಾಂತರ ಜನ ನಾಗರಿಕರು ನಾಶವಾಗಿದ್ದಾರೆ, ಮನೆತನಗಳು ನಾಶ ಆಗಿದೆ, ಬೆಳೆ ನಾಶ ಆಗಿದೆ, ಬೇಕಾದಷ್ಟು ಪ್ರಕೃತಿ ಸಂಪತ್ತು ನಾಶ ಆಗಿದೆ. ಅದಕ್ಕೆ ಸುನಾಮಿ ಅಂತ ಇಟ್ಟೆ. ಸುನಾಮಿ ಆರ ಈ ಈ ಕೃತಿ ಆರಂಭವಾಗೋದೇ ಪ್ರಕೃತಿ ಆರಾಧನೆಯ ಜೊತೆಯಲ್ಲಿ, ಆದ್ರಿಂದ ಅದಕ್ಕೆ ಸುನಾಮಿ ಅಂತ ಇಟ್ಟೆ. ಅಂದ್ರೆ ಪ್ರಕೃತಿಗೆ ಎಲ್ಲೋ ದೋಷ ಅಂದ್ರೆ ಮನುಷ್ಯನ ಸ್ವಾರ್ಥಕ್ಕೆ ಪ್ರಕೃತಿ ನಾಶ ಆಗ್ತಾ ಇದೆ, ಅದು ಇದರ ಸಂಕೇತ. ಎರಡನೇದು ಜಲಪ್ರಳಯ. ಸುನಾಮಿ ಆದ್ಮೇಲೆ ಇನ್ನೇನಾಗುತ್ತೆ? ಜಲಪ್ರಳಯ ಆಗುತ್ತೆ. ಜಲಪ್ರಳಯ ಅಂದ್ರೆ ಎಲ್ಲ ಹಾಳಾಗಿ ಕಡೆಗೆ ಆಲದ ಆಲದ ಎಲೆನೋ ಆಲದ ಮರನೋ ಕೃಷ್ಣ ಪರಮಾತ್ಮನೋ, ನಮ್ಮ ಸನಾತನ ಧರ್ಮದಲ್ಲಿ ಜಲಪ್ರಳಯ ಆದ ಕೂಡಲೇ ಎಲ್ಲ ನಾಶ ಆಗ್ಬಿಡುತ್ತೆ. ಆಲದೆಲೆ ಮೇಲೆ ಕೃಷ್ಣ ಪರಮಾತ್ಮ ಮುಂದಿನ ಜನಾಂಗ ಸಾಂಕೇತಿಕವಾಗಿ ಇದು ಮಾಡ್ಲಿಕ್ಕೆ ತೇಲ್ಕೊಂಡು ಬಂದ ಅನ್ನೋದು ಒಂದು ನಂಬಿಕೆ ನಮ್ಮಲ್ಲಿ. ಅದು ಸನಾತನ ಧರ್ಮದ ಕಲ್ಪನೆ. ಹಾಗಾಗಿ ಜಲಪ್ರಳಯ ಆದ್ಮೇಲೆ ಇನ್ನು ಮತ್ತೆ ಪ್ರಪಂಚ ಮುಂದುವರಿಬೇಕಲ್ಲ, ಹಾಗಾಗಿ ಅದಕ್ಕೆ ಜಲಪ್ರಳಯ ಆದ್ಮೇಲೆ ಚಂಡಮಾರುತ ಅಂತ ಹೆಸರಿಟ್ಟೆ. ಅದಾದ್ಮೇಲೆ ಈ ಕಥೆ ಒಳಗೇನೆ ಇನ್ನೊಂದು ಬರುತ್ತೆ. ಏನು ಅಂದ್ರೆ, ಹಡಗಿನಲ್ಲಿ ಬೆಂಕಿ ಇಟ್ಟು ಚೋಳರನ್ನ ನಾಶ ಮಾಡ್ಬೇಕು ಅಂತೇಳಿ ಪಾಂಡ್ಯರು ಹಡಗಿಗೆ ಬೆಂಕಿ ಇಟ್ಬಿಡ್ತಾರೆ. ಆ ಕಾರಣದಿಂದಲೇ ಅದಕ್ಕೆ ಬಡವಾಗ್ನಿ ಅಂತ ಹೆಸರಿಟ್ಟೆ. ಅಂದ್ರೆ ಸಮುದ್ರನೇ ಹತ್ಕೊಂಡು ಉರಿದು ಬಿಡುತ್ತೆ, ಸಾವಿರಾರು ಜನ ಜಲಸಮಾಧಿ ಆಗ್ತಾರೆ. ಆದ್ರಿಂದ ಅದಕ್ಕೆ ಬಡವಾಗ್ನಿ ಹೆಸರಿಟ್ಟಿದೆ. ಮುಂದೆ ಬಡ ಬೆಂಕಿ ಮುಗಿಲು. ಬೆಂಕಿ ಮುಗಿಲು ಅಂದ್ರೆ ಯಾವ ಚೋಳ ರಾಜಮನೆತನದ ಪ್ರಖ್ಯಾತ ಆದಿತ್ಯ ಕರಿಕಾಲ ಚೋಳ ಅಂದ್ರೆ ದೊಡ್ಡ ಯೋಧ ಅವನು, ಮೊಟ್ಟ ಮೊದಲನೇ ಮಗ ಸುಂದರ ಚೋಳನಿಗೆ. ಅವನ್ನ ಕೊಲೆ ಮಾಡಿ ಒಳಗಿದ್ದವರೆಲ್ಲ ಸೇರಿ ಪಾಂಡ್ಯರಿಗೆ ಅಧಿಕಾರವನ್ನು ಮತ್ತೆ ಕೊಡಬೇಕು ಅನ್ನೋ ಕಾರಣಕ್ಕೆ ಅರಮನೆಗೆ ಬೆಂಕಿ ಇಟ್ಬಿಡ್ತಾರೆ, ಅವನ್ ಕೊಲೆ ಮಾಡ್ತಾರೆ ಅಲ್ಲೇ ಅದೇ ಅರಮನೆಯಲ್ಲಿ. ಕಡೆಯದು ಚೋಳ ವಿಜಯ ಅಂತ ಹೆಸರಿಟ್ಟಿದ್ರು. ಯಾಕೆ ಚೋಳ ವಿಜಯ ಅಂತ ಹೆಸರಿಟ್ಟೆ? ಸುನಾಮಿ ಆಯ್ತು, ಜಲಪ್ರಳಯ ಆಯ್ತು, ಚಂಡಮಾರುತ ಆಯ್ತು, ಬಡವಾಗ್ನಿ ಆಯ್ತು, ಬೆಂಕಿ ಮುಗಿಲು ಆಯ್ತು. ಕಡೆಯ ಸಂಪುಟ ಚೋಳ ವಿಜಯ ಅಂತ ಯಾಕೆ ನನಗೊಂದು ಅವಕಾಶ ಮಾಡಿಕೊಟ್ಟು ಒಂದು ಸಂದರ್ಶನ ಕಾರ್ಯಕ್ರಮ ಏರ್ಪಡಿಸಿ ಈ ಬಿಡುಗಡೆ ಪುಸ್ತಕ ಬಿಡುಗಡೆ ಕಾರ್ಯಕ್ರಮವನ್ನ ಮತ್ತು ಈ ಕನ್ನಡ ನಾಡುನುಡಿಯ ಮೇಲೆ ನನಗಿರುವ ಒಂದು ಅಭಿಮಾನವನ್ನ ಅವರು ಹೆಕ್ಕಿ ತಂದಿದ್ದಾರೆ. ಆಶೋತ್ತರ ಬಂಧು ಬಳಗದವರಿಗೆ, ಸಿಬ್ಬಂದಿಯವರಿಗೆ ನಮಸ್ಕಾರ ಮಾಡ್ತೀನಿ. ಜೈ ಕರ್ನಾಟಕ.